ನೀವು ನಿಜವಾಗ್ಲೂ ಗಂಡ್ಸಿದ್ರೆ, ನಿಮಗೆ ಧೈರ್ಯ ತಾಕತ್ ಇದ್ರೆ ಮಗನೇ ಹೊರಗ್ ಬಾ. ನಿಮಗೆ ಮಾಧ್ಯಮ ಮಿತ್ರದವರಿಗೆ ಇಷ್ಟು ರಾತ್ರಿ ನಾ ತೊಂದರೆ ಕೊಡ್ತಾ ಇದ್ದೀನಿ, ಬಟ್ ನಿಮಗೆ ಒಂದು ತುಂಬ ಹೃದಯದಿಂದ ಧನ್ಯವಾದ. ಒಂದು ಹೆಣ್ಮಕ್ಳಿಗೋಸ್ಕರ ನೀವು ಇಡೀ ಈ ರಾತ್ರಿ ಬಂದು ನಮಗೆ ಸಹಕಾರ ಮಾಡ್ತಾ ಇದ್ದೀರಾ. ನಮ್ಮ ಎಲ್ಲ ಹೆಣ್ಮಕ್ಳ ಕಡೆದಿಂದ ಒಂದು ಜೋರಾಗಿ ತಪ್ಪಾಳಿ ಮೊದಲು ಮೀಡಿಯಾದವ್ರಿಗೆ. ಯಾಕಂದ್ರೆ ನಾ ಇವತ್ತು ಏನಾಗೈತೆ ಅಂದ್ರೆ ನಾವೆಲ್ಲ ನೋಡಿದಿರಿ, ತಮ್ಮ ಮಾಧ್ಯಮ ಮುಖಾಂತರ ಸುದ್ದಿ ಆಗಿದೆ. Lakshmi Hebbalkar ಒಂದು ಮಹಿಳೆಯರ ರಕ್ಷಣೆಗೋಸ್ಕರ ಒಂದು ಆರಿಸಿ ಬಂದಿದ್ದು, ಮತ್ತು ಮಹಿಳೆ ರಕ್ಷಣೆಗೋಸ್ಕರ ಒಂದು ಮಿನಿಸ್ಟರನ್ನ ಅವರಿಗೆ ಕೊಟ್ಟಿರೋದು ಒಂದು ಹೆಣ್ಮಗಳ. ಇವತ್ತ Sanjay Patil ಅವರೇ, ನಾ ನಿಮ್ಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ನಿಮಗೆ ನಾಚಿಕೆ, ಮರ್ಯಾದೆ, ಮಾನ, ನೀವು ನಿಜವಾಗ್ಲೂ ಗಂಡ್ಸಿದ್ರೆ, ನಿಮಗೆ ಧೈರ್ಯ ತಾಕತ್ ಇದ್ರೆ ಮಗನೇ ಹೊರಗ್ ಬಾ. ನೀ ಏನು ಸ್ಟೇಜ್ ಮೇಲೆ ಮಾತಾಡಿದಿಲ್ಲ, ಅಲ್ಲಿ ಸ್ಟೇಜ್ ಮೇಲೆ ಮಾತಾಡ್ಕೊಂಡ ಮಾತಾಡೋದನ್ನ ಬೇರೆ, ಇಲ್ಲಿ ಹೆಣ್ಮಕ್ಳ ಮುಂದೆ ಬಂದು ಮಾತಾಡೋದು ಹುಚ್ಚು ಹೋಕೋತೀನಿ, ಹುಚ್ಚಿ ಹೋಕೋತೀನಿ. ನಿನ್ನ ಹೆಣ್ಮಕ್ಳ ಕ್ವಶನ್ ಕೇಳಕ್ ಬಂದಾರ, ನೀನ್ ನೋಡಕ್ ಹೋಗಿದ್ದಿ ಮಗನೇ. Lakshmi Hebbalkar ಎಟ್ಟ ಕುಡಿತಾಳು, Lakshmi Hebbalkar ಎಟ್ಟ ನಿದ್ದೆ ಹಾಳಾಗ್ತೈತಿ, ಮತ್ತ I love you ಅಂತ ನೀ ಎಟ್ ಮಂದಿಗೆ I love you ಹೇಳಿಯೋ ಮಗನೇ. ನೀನು ಹಗರ್ನಗಳು ತೆಗೀನು, ಹೊರಗ್ ತೆಗೀನು ನಿನ್ನ ಹಗರ. ನಿನಗ ಅವಾಗ ಮುಚ್ಕಿ ಹಾಕಿದಾಗ ವಾರ್ನಿಂಗ್ ಮಾಡಿದ್ದೆ, Lakshmi Hebbalkar ಬಗ್ಗೆ ನೀ ಮಾತಾಡಿದ್ರೆ ಪ್ರತಿ ಒಂದು ಚೆನ್ನಮ್ಮ, Lakshmi Hebbalkar ಅಷ್ಟೇ ಅಲ್ಲ, Lakshmi Hebbalkar ಜೊತೆಗಿರುವ ಚೆನ್ನಮ್ಮಗಳು ನಿನಗೆ ಬಂದ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿದೀವಿ. ಇವತ್ತೇನ್ ನೀ Lakshmi Hebbalkarಗೆ ಅವಮಾನ ಮಾಡಿದ್ಯಾ? ನಿಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ ಮರ್ತಿದ್ಯಾ? 9 ತಿಂಗಳ ಒಂದು ತಾಯಿ ಗರ್ಭದಿಂದ, ಒಂದು ತಾಯಿ ಹೊಟ್ಟೆಯಲ್ಲಿ ಇದ್ದ ಹುಟ್ಟಿ ಬಂದಿದ್ದಿ, ಮರ್ತಿದೀಯ? ಏನ ಗಂಡಸನ್ ಹೊಟ್ಟೆಲಿ ಹುಟ್ಟಿ ಮಗನೇ? ಪದೇ ಪದೇ ಹೇಳ್ತಿ ಹೆಣ್ಮಕ್ಳ ಬಗ್ಗೆ, ನಾಚಿಕೆ ಮರ್ಯಾದೆ ಇಲ್ಲ, ಮನ್ಯಾಗ ಹೆಂಡ್ತಿ ಅದಾಳಿಲ್ಲ, ಮರ್ತಿದೀಯ? ಹೆಂಡ್ತಿ ಹೇಳಂಗಿಲ್ಲ ನಿನಗ್ ಬುದ್ಧಿ? ಯಾವ್ದು ಹೆಣ್ಮಗಳಿಗೆ ಅವಮಾನ ಮಾಡಿದ್ರೆ ನನಗ ಅವಮಾನ ಮಾಡ್ದಂಗ ಹೆಂಡ್ತಿ ಹೇಳಂಗಿಲ್ಲ, ಮಗಳ ಅದಾಳಿಲ್ಲ ನಿನಗ. ಅಪ್ಪ ನನಗ ಅವಮಾನ ಮಾಡಿದ, ನೀ ಅವಮಾನ ಇನ್ನೂ ಒಂದು ಹೆಣ್ಮಕ್ಳಿಗೆ ಮಾಡಿದ್ರೆ ಆ ಮಾತುಗಳು ನನಗ್ ಬರ್ತಾವ ಅಂತ ಹೇಳಿ ನಿನ್ನ ಹೆಣ್ಮಗಳು ನಿನಗ್ ಬುದ್ಧಿ ಹೇಳಂಗಿಲ್ಲ ಮಗನೇ. ರಾಜಕೀಯ ಬಗ್ಗೆ ಮಾತಾಡುವ, ನೀ ಅಭಿವೃದ್ಧಿ ಮಾಡಿಲ್ಲ ಅಂತ ನಿನಗ ಗ್ರಾಮೀಣದಾಗ ಒದ್ದು ಹೊರಗೆ ಹಾಕ್ಯಾರ ನಿನಗ. ಆದ ನೋಡ, ಅದಕ್ಕ ನಿನಗೆ ಹೇಳೇನೆ, ನೀ ಯಾರ್ಯಾರು ಏನೇನ್ ಮಾಡ್ತಾನಂತ ನೋಡ್ಕೋತ ಹೋಗ್ತಿ ಅಂತ ಹೇಳಿ ಮಗನೇ ನಿನಗ ವೋಟರ್ಸ್ ಹೊರಗೆ ಹಾಕ್ಯಾರ. ನಿನಗ ಧೈರ್ಯ ತಾಕತ್ ಇದ್ರೆ ನೀ ನಿಜವಾಗ್ಲೂ ಗಂಡ್ಸ ಹೌದು, ನಾ BJPದಾಗ ಹೆಸರು ಗಳ್ಸಾಕ್ ಬಂದನಂದ್ರೆ ನೀ ಇದಕ್ಕೆ ಕ್ಷಮೆಪಣೆ ಕೇಳಿ ನಮ್ಮ ಮೇಡಮ್ ಏನ್ ಮಾಡ ನೀ ತೋರ್ಸ್ಕೊಡ್ಬೇಕ. ಇಲ್ಲಾಂದ್ರೆ ನೀ ನಾ ಮರ್ದ BJPದಾಗ ಇರಾಕ್ ನೀ ಲಾಯಕ್ಕಿಲ್ಲ.
ಈಗ Sanjay Patil ಬಂದ ಇಲ್ಲಿ ಕ್ಷಮೆಪಣೆ ಕೇಳಬೇಕು. ಹೌದು, ನಾವು ಕಂಟಿನ್ಯೂ ರಾತ್ರಿ ಎಲ್ಲ ಇಲ್ಲೇ ಕೊಂಡ್ರು ಅವ್ರು.
ಅಲ್ಲ, ಅಲ್ಲೇನೋ ಪ್ರಶ್ನೆ ಮಾಡ್ತಾರ ಪ್ರಶ್ನೆ ಲಾಸ್ಟ್.
ಯಾಕ ಯಾಕೆ ಮರ್ತಿದ್ರ? ನಾ ದಿಲ್ಲಾಗದನು, ನಾ ದಿಲ್ಲಾಗದನ ಅಂತ ಹೇಳಿದ. ಮುಚ್ಕೊಂಡ ಗಾಬ್ರಿ ಗಾಬ್ರಿ ಮುಚ್ಕೊಂಡ ಒಂದ್ ಅರ್ಧ ತಾಸ ಒಳಗ ಬಂದು ಅವಾಗ ಪ್ರಶ್ನೆಗೆ ಉತ್ತರ ಹೇಳತನ್ರಿ. ಇವ್ ನಾಲ್ಕ ನಾ ದಿಲ್ಲಿ ಆಗದನಂತ ನಿಮ್ಗೆ ಎಲ್ಲಾರಿಗೂ ಹೇಳಿದ್ರು. ಒಂದ್ ತಾಸಿನಲ್ಲಿ ಪ್ರತಿಭಟನೆ ಮಾಡಿದ್ದಕ್ಕ ನಾ ಹಿಂಗ ಅಂದಿಲ್ಲ.
ಅಲ್ರಿ, ಈಗ ಕ್ಷಮೆ ಕೇಳಿಲ್ಲ ಅಂದ್ರೆ ಮುಂದೆ ಏನು? ಕ್ಷಮೆ ಕೇಳದಿದ್ರೆ ಮುಂದೇನು?
ನಾವ್ ಇಲ್ಲಿ ಕ್ಷಮೆ ಪಣೆ ಕೇಳೋ ಮಟ್ಟ ನಾವ್ ಇಲ್ಲೇ ಕೊಡ್ತೀವಿ.
ನಾವ್ ಇಲ್ಲೇ ಧರಣಿ ಮಾಡೋರು.
ಅವನ ಮೇಲೆ FIR ಆಗ್ಬೇಕು. ನಾವ ಹಿಂಗ ಹೋಗಂಗಿಲ್ಲ, ಪ್ರತಿ ಸಲ ಹಿಂಗ ಆಗ್ತೈತಿ. ಈಗ ಅವ್ರು ಬಂದ ನಮ್ ಮೇಡಮ್ ಎಲ್ಲಿ ಎಷ್ಟು ಡ್ರಿಂಕ್ ಕುಡಿತಾರ ಅವ್ರು ತೋರಿಸ್ಕೊಡ್ಬೇಕು, ಇಲ್ಲಾಂದ್ರೆ ಇಲ್ಲಂದ್ರೆ ಹೋಗಂಗಿಲ್ಲ.